ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. ಧರ್ಮದ ಮೂಲ ವೇದಗಳು. ನ್ಯಾಯಾಲಯದಲ್ಲಿ ವಕೀಲರು ಹೀಗೆ ವಾದಿಸಿದರು: ಗೌರವಾನ್ವಿತ ನ್ಯಾಯಾಧೀಶರೇ, ನನ್ನ ಕಕ್ಷಿದಾರನನ್ನು ತಪ್ಪಿತಸ್ಥನೆಂದು ಎಣಿಸಬಾರದು. ಅವನು ಕದ್ದದ್ದು ನಿಜ, ಆದರೆ ಅದಕ್ಕೊಂದು ಕಾರಣವಿದೆ. ಅವನ ಕುಟುಂಬ ಹಸಿವಿನಿಂದ ಬಳಲುತ್ತಿತ್ತು. ಅದು ಅವನನ್ನು ಕದಿಯುವಂತೆ ನಿರ್ಬಂಧಪಡಿಸಿತ್ತು. ಕದ್ದ ಹಣದಿಂದ ತನಗೆ ಮಾತ್ರವಲ್ಲದೆ ತನ್ನ ಕುಟುಂಬಕ್ಕೂ ಸಹಾಯ ಮಾಡಿದ್ದಾನೆ ಮತ್ತು ಕದಿಯುವಾಗ ಅವನು ಯಾವುದೇ ಆಸ್ತಿಯನ್ನು ನಾಶ ಮಾಡಲಿಲ್ಲ. ಮೇಲಾಗಿ ನಕಲಿ ಕೀಲಿಯನ್ನು ಬಳಸಿದ್ದರಿಂದ ಅವನು ಬೀಗವನ್ನೂ ಹಾಳು ಮಾಡಲಿಲ್ಲ. ಶ್ರೀಮಂತ ಕೂಡಿಟ್ಟ ಕಪ್ಪು ಹಣಕ್ಕೆ ಹೋಲಿಸಿದರೆ ಕದ್ದ ಹಣ ಅಲ್ಪ. ನನ್ನ ಕಕ್ಷಿದಾರ ಕಪ್ಪು ಹಣವನ್ನು ಪತ್ತೆ ಹಚ್ಚುವ ಮೂಲಕ ಸರ್ಕಾರಕ್ಕೆ ಒಂದು ಸೇವೆಯನ್ನೇ ಮಾಡಿದ್ದಾನೆ. ಇದಲ್ಲದೆ ಶ್ರೀಮಂತನಲ್ಲಿ ರಾಶಿ ರಾಶಿ ಹಣವಿದೆ. ಈ ಸಣ್ಣ ಕಳಿಕೆಯಿಂದ ಅವನ ಒಂದು ರೋಮಕ್ಕೂ ಹಾನಿಯಾಗದು. ಅಂಥ ವಾದಕ್ಕೆ ನ್ಯಾಯಾಧೀಶರ ಪ್ರತಿಕ್ರಿಯೆ ಹೇಗಿದ್ದೀತು? ಅವರು ಬಹುಶಃ ಹೇಗೆಂದು ಘೋಷಿಸಿಯಾರು: ದೇಶದ ಕಾನೂನನ್ನು ನಿರ್ಲಕ್ಷಿಸುವ ಇಂಥ ವಾದಗಳಲ್ಲಿ ನನಗೆ ಆಸಕ್ತಿ ಇಲ್ಲ. ಕದಿಯುವುದು ಭಾರತೀಯ ದಂಡ ಸಂಹಿತೆಯಡಿ ಅಪರಾಧ. ನಿಮ್ಮ ಕಕ್ಷಿದಾರ ನಿಜವಾಗಿಯೂ ಕದ್ದಿರುವನೆಂದು ನೀವು ಒಪ್ಪಿಕೊಂಡಿದ್ದೀರಿ. ಆದ್ದರಿಂದ ಅವನನ್ನು ಶಿಕ್ಷಿಸುವುದು ನನ್ನ ಕರ್ತವ್ಯ. ಅದಕ್ಕೆ ನಾನು ಬದ್ಧ. ನಂತರ ಅವರು ವಕೀಲರ ಕಕ್ಷಿದಾರನನ್ನು ತಪ್ಪಿತಸ್ಥನೆಂದು ಪರಿಗಣಿಸಿ ಆ ಕಳ್ಳನನ್ನು ಜೈಲಿಗೆ ಕಳುಹಿಸಿದರು. ಒಂದು ಕೃತ್ಯ ಶಿಕ್ಷಾರ್ಹವಾದ ಅಪರಾಧವೋ ಅಲ್ಲವೋ ಎಂದು ದಂಡ ಸಂಹಿತೆಯ ತಳಹದಿಯ ಮೇಲೆ ನ್ಯಾಯಾಧೀಶರು ನಿರ್ಧರಿಸುತ್ತಾರೆಯೇ ಹೊರತಾಗಿ ದಂಡ ಸಂಹಿತೆಯನ್ನು ಬದಿಗಿಟ್ಟು ಮಂಡಿಸುವ ಕಾಲ್ಪನಿಕ ವಾದಗಳ ಮೇಲಲ್ಲ. ಅಂತೆಯೇ ಧರ್ಮವಾವುದು ಮತ್ತು ಅಧರ್ಮವಾವುದು ಎಂದು ನಿರ್ಧರಿಸಲು ವೇದವನ್ನು ಆಶ್ರಯಿಸಬೇಕೇ ಹೊರತು ವೇದಗಳನ್ನು ಹೊರತುಪಡಿಸಿ ಕೇವಲ ಸ್ವತಂತ್ರ ತರ್ಕವನ್ನಲ್ಲ. ಒಂದೆಡೆ ದಂಡ ಸಂಹಿತೆ ಮನುಷ್ಯನ ರಚನೆ, ಆದ್ದರಿಂದ ಅದಕ್ಕೆ ಕಾಲಾನುಗುಣವಾಗಿ ಪರಿಷ್ಕರಣೆಗಳು ಬೇಕಾಗಬಹುದು. ಆದರೆ ಮತ್ತೊಂದು ಕಡೆ ಈಶ್ವರನಿಂದ ಹೊರಹೊಮ್ಮಿರುವ ವೇದಗಳು ಎಂದೆಂದಿಗೂ ದೋಷರಹಿತ. ಕಥೆ ಒಂಬತ್ತು, ಸಂಪ್ರದಾಯದ ಅರಿವು. ದೇವಸ್ಥಾನಕ್ಕೆ ಹೋದ ವ್ಯಕ್ತಿಯೊಬ್ಬನಿಗೆ ಅರ್ಚಕರು ತೀರ್ಥ ಪ್ರಸಾದವನ್ನು ಕೊಟ್ಟರು. ದೇವಾಲಯಗಳಿಗೆ ಹೋಗುವ ಅಭ್ಯಾಸ ಅವನಿಗಿರಲಿಲ್ಲ. ಆದ್ದರಿಂದ ಅದನ್ನು ಕೈ ತೊಳೆಯಲು ಕೊಟ್ಟ ನೀರೆಂದು ಮೊದಲು ಭಾವಿಸಿದ. ಅದು ಕುಡಿಯಲು ಕೊಟ್ಟದ್ದೆಂದು ನಂತರ ಅರಿತುಕೊಂಡು ಕುಡಿದ. ಅವನ ಬಾಯಿಗೇನೋ ಸ್ವಲ್ಪ ಗಟ್ಟಿಯಾದ ಪದಾರ್ಥ ಸಿಕ್ಕಿತು. ಅದನ್ನು ಬಾಯಿಯಿಂದ ತೆಗೆದ. ಅದು ತುಳಸಿ ದಳವೆಂದು ಕಂಡುಕೊಂಡ. ತುಳಸಿ ದಳಗಳು ಸಾಮಾನ್ಯವಾಗಿ ಕೆಲವು ದೇವಾಲಯಗಳಲ್ಲಿ ನೀಡಲಾಗುವ ತೀರ್ಥ ಪ್ರಸಾದದಲ್ಲಿ ಕಂಡುಬರುತ್ತವೆಂಬುದು ಅವನಿಗೆ ತಿಳಿದಿರಲಿಲ್ಲ. ಅರ್ಚಕರು ಅದನ್ನು ತಪ್ಪಾಗಿ ಅವನಿಗೆ ಕೊಟ್ಟಿರಬೇಕೆಂದು ಭಾವಿಸಿದ.
ದಳವನ್ನೆಲ್ಲ ಉಗುಳಿದ. ಇದನ್ನು ಕಂಡ ಅರ್ಚಕರು ಕಿರುಚುತ್ತಾ, ಏನು ಮಾಡಿದೆ ಇಲ್ಲಿ? ದೇವಾಲಯದ ಒಳಗೆ ಉಗಿದು ಇಲ್ಲಿನ ಪಾವಿತ್ರ್ಯವನ್ನು ಹಾಳು ಮಾಡಬೇಡ ಎಂದು ಅವನನ್ನು ಖಂಡಿಸಿದರು. ದಿಗ್ಭ್ರಮೆಗೊಂಡ ಅವನು ಎಲ್ಲರೂ ತನ್ನ ಕಡೆಗೆ ನೋಡುತ್ತಿರುವುದನ್ನು ಗಮನಿಸಿದ. ಆತುರದಿಂದ ಎಲೆಯನ್ನು ತೆಗೆದು ಬದಿಯಲ್ಲಿದ್ದ ವಿಗ್ರಹದ ಮೇಲಿಟ್ಟ. ಈ ಹೀನಾಯ ಕೃತ್ಯಕ್ಕೆ ಅರ್ಚಕರು ತಾಳ್ಮೆಯನ್ನು ಕಳೆದುಕೊಂಡು, ಮೂರ್ಖ, ಬಾಯಿಗೆ ಹಾಕಿದ ಆ ಎಲೆಯನ್ನು ದೇವರ ಮೇಲೆ ಇಡಲು ನಿನಗೆಷ್ಟೋ ಧೈರ್ಯ, ತೊಲಗಿಲ್ಲಿಂದ ಎಂದು ಗದರಿಸಿದರು. ಪಾಪ, ಅವನು ಎಲೆಯನ್ನಲ್ಲಿಂದ ತೆಗೆದು ಇನ್ನೂ ಹೆಚ್ಚಿನ ಅವಮಾನಕ್ಕೆ ಹೆದರಿ ಅದನ್ನು ಕಿಸೆಗೆ ಹಾಕಿಕೊಂಡು ಅವಸರ ಅವಸರವಾಗಿ ಕಾಲು ಕಿತ್ತ. ಆಗ ದೇವಾಲಯದಲ್ಲಿದ್ದ ಜನರು ಅವನ ಅಜ್ಞಾನವನ್ನು ನೋಡಿ ನಕ್ಕರು. ತಮ್ಮ ಗೋತ್ರವನ್ನು ಸಹ ಮರೆತ ಜನರಿದ್ದಾರೆ. ತನ್ನ ಮಗನ ಉಪನಯನದ ದಿನದಂದು ತಂದೆಯಾದವನು ಪುರೋಹಿತರನ್ನು ನನ್ನ ಗೋತ್ರ ಯಾವುದು ಎಂದು ಕೇಳಿದ. ನನಗೆ ಗೊತ್ತಿಲ್ಲ, ಅದನ್ನು ನನಗೆ ನೀವು ತಿಳಿಸಬೇಕು ಎಂದರು ಪುರೋಹಿತರು. ಆ ವ್ಯಕ್ತಿ, ನೀವು ಕಲಿತ ಪುರೋಹಿತರಾಗಿರಬೇಕು, ನಿಮಗಿಷ್ಟೂ ತಿಳಿಯದೆ ಎಂದಾಕ್ಷೇಪಿಸಿದ. ಇವನೊಂದಿಗೆ ಚರ್ಚೆ ವ್ಯರ್ಥವೆಂದು ಮನಗಂಡ ಪುರೋಹಿತರು ಅಲ್ಲಿದ್ದ ಆತನ ಹಿರಿಯ ಜ್ಞಾತಿಯೊಬ್ಬರಿಂದ ಆತನ ಗೋತ್ರವನ್ನು ತಿಳಿದುಕೊಂಡರು. ನಂತರ ಉಪನಯನದ ಕಾರ್ಯವಿಧಾನಗಳಿಗೆ ಮುಂದಾದರು. ತಮ್ಮ ತಮ್ಮ ಸಂಪ್ರದಾಯದ ಪೂರ್ಣ ಪರಿಚಯವನ್ನಿಟ್ಟುಕೊಂಡಿರುವುದು ಎಲ್ಲರಿಗೂ ಒಳಿತು. ಇಲ್ಲವಾದಲ್ಲಿ ಆ ದೇವಾಲಯದಲ್ಲಿ ಮತ್ತು ಉಪನಯನ ಸಮಾರಂಭದಲ್ಲಿ ಉದ್ಭವಿಸಿದ ಇಕ್ಕಟ್ಟಿನ ಸಂದರ್ಭಗಳನ್ನು ಅನಿವಾರ್ಯವಾಗಿ ಎದುರಿಸಬೇಕಾಗುತ್ತದೆ. ಕಥೆ ಹತ್ತು. ಸತ್ಯ ನುಡಿಯುವುದರ ಮೇಲೆ ನೆಲೆಬೆಳಕು. ಕೆಲವು ವಸ್ತುಗಳನ್ನು ಕದ್ದಿದ್ದ ಕಳ್ಳ ಸಿಕ್ಕಿಬಿದ್ದ. ಅವನು ಸತ್ಯದ ಪ್ರಮಾಣವಚನ ಸ್ವೀಕರಿಸಬೇಕಾಯಿತು. ಜೀವವಿರುವವರೆಗೂ ನಾನು ಸತ್ಯವನ್ನು ಹೇಳುತ್ತೇನೆ ಎಂದ. ನಂತರ ಅಡ್ಡ ವಿಚಾರಣೆಯಲ್ಲಿ ತಾನೇನನ್ನೂ ಕದ್ದಿಲ್ಲವೆಂದು ಖಡಾಖಂಡಿತವಾಗಿ ಅಲ್ಲಗಳೆದ. ಅವನ ಸಾಕ್ಷ್ಯದ ಆಧಾರದ ಮೇಲೆ ಅವನನ್ನು ಬಿಡುಗಡೆ ಮಾಡಲಾಯಿತು. ಅಪರಾಧದಲ್ಲಿ ಭಾಗಿಯಾಗಿದ್ದ ಅವನ ಸ್ನೇಹಿತನೊಬ್ಬ ಅವನನ್ನು, ಅಲ್ಲ, ಸತ್ಯದ ಶಪಥ ಮಾಡಿಯೂ ಏಕೆ ಭಂಡ ಧೈರ್ಯದಿಂದ ಸುಳ್ಳನ್ನು ಹೇಳಿದೆ ಎಂದು ಕೇಳಿದ. ಅದಕ್ಕವನು ತಾತ್ಸಾರದಿಂದ, ಸುಳ್ಳು ಹೇಳಲಿಲ್ಲ, ನಾನು ಹೇಳಿದ್ದೆಲ್ಲವೂ ನಿಜವೇ. ಜೀವವಿರುವ ತನಕ ನಾನು ಸತ್ಯವನ್ನು ನುಡಿಯುತ್ತೇನೆಂದು ಮಾತುಕೊಟ್ಟೆ. ಕೈಯಲ್ಲಿ ಹುಳುವನ್ನಿಟ್ಟುಕೊಂಡಿದ್ದೆ. ಉತ್ತರಿಸುವ ಮುನ್ನ ಕೀಟವನ್ನು ಹಿಸುಕಿ ಕೊಂದೆ. ಆದುದರಿಂದ ಜೀವವಿರುವವರೆಗೂ ನಾನು ಸತ್ಯವನ್ನು ಹೇಳುತ್ತೇನೆ ಎಂಬ ನನ್ನ ಮಾತು ಸುಳ್ಳಾಗಲಿಲ್ಲ ಎಂದ. ಇದು ಜಾಣ ಸುಳ್ಳಿಗೊಂದು ಉದಾಹರಣೆ. ಮನಸ್ಸಿನಲ್ಲಿರುವುದೇ ಒಂದು, ಆದರೆ ಶ್ರೋತೃಗಳಿಗೆ ಸಂಶಯ ಬರುವ ಹಾಗೆ ಅಥವಾ ಗೊಂದಲ ಉಂಟಾಗುವಂತೆ ನುಡಿದರೆ ಅದು ಸತ್ಯದೂರ, ಅಪರಾಧ ಕೂಡ. ಶಾಸ್ತ್ರವಿಧಿಗನುಗುಣವಾಗಿ ಒಬ್ಬ ವ್ಯಕ್ತಿ ಸತ್ಯವನ್ನು ನುಡಿಯುವುದೆಂದರೆ ಆತನ ಮಾತುಗಳು ತನ್ನ ಆಲೋಚನೆಗಳಿಗೆ ಅನುಗುಣವಾಗಿರಬೇಕು. ಸತ್ಯವನ್ನು ನುಡಿಯುವುದಕ್ಕೆ ಸಂಬಂಧಿಸಿದಂತೆ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ ಪ್ರಿಯವಾದ ಮಾತನ್ನಾಡಬೇಕು. ಆದರೆ ಪ್ರಿಯವಾದದ್ದನ್ನು ನುಡಿಯಬೇಕೆಂದು ನಿಜವಲ್ಲದನ್ನು ಮಾತನಾಡಬಹುದೆಂದಲ್ಲ. ಒಬ್ಬ ಕಿಡಿಗೇಡಿ ತನ್ನ ಸ್ನೇಹಿತನನ್ನು ಮರುಳು ಮಾಡಲು ನಿರ್ಧರಿಸಿದ.
ಅವನು ತನ್ನ ಸ್ನೇಹಿತನ ಬಳಿ ಹೋಗಿ ಸಂಭ್ರಮದಿಂದ, ನೀನು ಲಾಟರಿಯಲ್ಲಿ ಹತ್ತು ಲಕ್ಷ ಗೆದ್ದಿರುವೆ ಎಂದು ನಿನಗೆ ತಿಳಿದಿಲ್ಲವೇ? ಇಷ್ಟು ಸಮಾಧಾನವಾಗಿ ಹೇಗಿಲ್ಲಿ ಕುಳಿತಿದ್ದಿ ಎಂದ. ಸ್ನೇಹಿತ ಮೂಕನಾಗಿ ಬಿಟ್ಟ. ಅವನ ಬೆರುಗು ಸ್ವಲ್ಪ ಮಟ್ಟಿಗೆ ಇಳಿದ ಮೇಲೆ ಗಾಳಿಯಲ್ಲಿ ಕೋಟೆ ಕಟ್ಟಲಾರಂಭಿಸಿದ. ಈ ಮಧ್ಯೆ ಕುಚೇಷ್ಟೆಗಾರ ಹೊರಟು ಹೋದ. ಕೊನೆಗೆ ಆ ವ್ಯಕ್ತಿ ದಿನಪತ್ರಿಕೆ ತೆಗೆದು ಅದರಲ್ಲಿ ತನ್ನ ಲಾಟರಿ ಚೀಟಿ ಸಂಖ್ಯೆಯನ್ನು ನೋಡಿ ಸಂತೋಷಪಡಲು ಮುಂದುವರೆದ. ಅದನ್ನು ಕಾಣದಿದ್ದಾಗ ಅವನ ಹರ್ಷೋಲ್ಲಾಸ ಸಂಪೂರ್ಣ ಭಸ್ಮವಾಯಿತು. ಖೇದ ಮೂಡಿಬಂತು. ಪ್ರಿಯವಾದ ಅಸತ್ಯಕ್ಕಿದು ಒಂದು ಉದಾಹರಣೆ. ಅಪ್ರಿಯವಾದ ಸತ್ಯವನ್ನು ನುಡಿಯಬಾರದು. ಭಾರೀ ಹೃದಯಾಘಾತದ ನಂತರ ಆಸ್ಪತ್ರೆಯಲ್ಲೊಬ್ಬ ಚೇತರಿಸಿಕೊಳ್ಳುತ್ತಿದ್ದ. ಒಂದು ದಿನ ಅವನ ಮಗ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ. ಅಪಘಾತಕ್ಕೆ ಸಾಕ್ಷಿಯಾದ ವ್ಯಕ್ತಿಯೊಬ್ಬ ಆಸ್ಪತ್ರೆಗೆ ಧಾವಿಸಿ ಹೃದಯ ರೋಗಿಗೆ, ಏನಾಯಿತು ಗೊತ್ತೇ, ನಿಮ್ಮ ಮಗ ರಸ್ತೆ ಅಪಘಾತದಲ್ಲಿ ಸತ್ತು ಹೋದ ಎಂದು ಹೇಳಿಯೇ ಬಿಟ್ಟ. ಮಗನನ್ನು ಬಹಳವಾಗಿ ಪ್ರೀತಿಸುತ್ತಿದ್ದ ರೋಗಿಗೆ ಆ ಭಯಾನಕ ಸುದ್ದಿಯನ್ನು ಸಹಿಸಲಾಗಲಿಲ್ಲ. ಹೃದಯ ಹೇಗೂ ದುರ್ಲಭವಾಗಿದ್ದರಿಂದ ಅವನು ಕೊನೆಯುಸಿರೆಳೆದ. ಕೆಟ್ಟ ಸುದ್ದಿಯನ್ನು ತಿಳಿಸಿದ ವ್ಯಕ್ತಿಯ ಕೃತ್ಯ ದೂಷಣಾರ್ಹ. ಒಟ್ಟಿನಲ್ಲಿ ಹೇಳುವುದಾದರೆ ಸತ್ಯವನ್ನು ನುಡಿಯಬೇಕು. ಮಾತ್ರವಲ್ಲ, ನುಡಿದದ್ದು ಇತರರಿಗೆ ಪ್ರಿಯಕರ ಹಾಗೂ ಹಿತವಾಗಿರಬೇಕು. ಸಂಕಟವನ್ನೊಡ್ಡುವ ಸತ್ಯವನ್ನಾಗಲಿ ಇತರರನ್ನು ದಾರಿ ತಪ್ಪಿಸುವ ಮಾತುಗಳನ್ನಾಗಲಿ ಆಡಬಾರದು. ಸತ್ಯ ಹಾಗೂ ಮೌನ. ಮೂವರು ವ್ಯಕ್ತಿಗಳು ತಮ್ಮನ್ನು ಕರೆದೊಯ್ಯಲು ಬಂದ ದೇವಲೋಕದ ವಿಮಾನದಲ್ಲಿ ಸ್ವರ್ಗದತ್ತ ಪ್ರಯಾಣ ಬೆಳೆಸುತ್ತಿದ್ದರು. ಆಗ ಅವರು ತನ್ನ ಶಿಕಾರಿಯಾದ ಕಪ್ಪೆಯನ್ನು ಕಬಳಿಸಲು ಮುಂದಾಗುತ್ತಿದ್ದ ಹಾವನ್ನು ಕಂಡರು. ಅವರಲ್ಲೊಬ್ಬ, ಓ ಸರ್ಪವೇ, ಕಪ್ಪೆಯ ಮೇಲೆ ನಿನಗೆ ಅನುಕಂಪವೇ ಇಲ್ಲವೇ? ದಯವಿಟ್ಟು ಆ ಕಪ್ಪೆಯ ಜೀವವನ್ನು ಉಳಿಸು ಎಂದ. ಸಿಟ್ಟಿಗೆದ್ದ ನಾಗ, ನನ್ನ ಆಹಾರವನ್ನು ನನ್ನಿಂದ ದೂರ ಮಾಡಲು ನಿನಗೆಷ್ಟು ಧೈರ್ಯ? ನೀನು ನರಕಕ್ಕೆ ಹೋಗು ಎಂದು ಅವನಿಗೆ ಶಾಪ ಹಾಕಿತು. ಖಿನ್ನನಾಗಿ ಅವನು ನರಕಕ್ಕೆ ಹೋದ. ಅದನ್ನು ವೀಕ್ಷಿಸಿದ ಎರಡನೆಯವನು ಆಶ್ಚರ್ಯಗೊಂಡು ಹಾವಿನ ಪಕ್ಷವನ್ನು ಬೆಂಬಲಿಸಿ, ಕಪ್ಪೆ ನಿನ್ನ ನೈಸರ್ಗಿಕವಾದ ಆಹಾರವಷ್ಟೇ, ಖಂಡಿತವಾಗಿಯೂ ನೀನದನ್ನು ತಿನ್ನಬಹುದು ಎಂದ. ಆಕ್ರೋಶದಿಂದಾಗಿ ಕಪ್ಪೆ, ನಾನು ತುತ್ತಾಗಬಹುದೆಂದು ಹೇಳಲು ನಿನಗಾವ ಅಧಿಕಾರ? ನಿನಗೆ ಕರುಣೆಯೇ ಇಲ್ಲ, ನೀನು ನರಕಯಾತನೆ ಅನುಭವಿಸು ಎಂದು ಅವನಿಗೆ ಶಾಪ ಹಾಕಿತು. ಅವನು ದೇವಲೋಕದ ವಿಮಾನದಿಂದ ಕೆಳಗೆ ಬಿದ್ದ. ಮೌನದಿಂದಿದ್ದ ಮೂರನೆಯವನು ಸ್ವರ್ಗಕ್ಕೆ ಸೇರಿದ. ಈ ಕಥೆಯ ನೀತಿ ಏನೆಂದರೆ, ಕೆಲವೊಮ್ಮೆ ಮೌನವಾಗಿರುವುದು ಮಾತನಾಡುವುದಕ್ಕಿಂತ ಲೇಸು.